ನಿಜವಾಗ್ಲೂ ಕೆಲವರ ಆಲೋಚನೆ ಇದು, ಹುಟ್ಟಿದಾಗಿಂದ ಇಲ್ಲಿವರೆಗೂ ಕೂಡ ನಾನು ಯಾವುದೇ ರೀತಿಯ ಸುಖ ಶಾಂತಿ ನೆಮ್ಮದಿ ಅನ್ನೋದನ್ನು ಕಂಡೇ ಇಲ್ಲ, ಬರೀ ಕಷ್ಟಗಳನ್ನ ಪಡೋದೇ ಆಯಿತು, ಬರೀ ಅವಮಾನಗಳನ್ನು ನೋಡೋದೇ ಆಯಿತು. ನನ್ನ ಮನಸ್ಸಲ್ಲಿರುವಂಥ ನೋವನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಣ ಅಂದರೆ ನಾನು ನಂಬಿಕೆ ಇಟ್ಟಂಥ ವ್ಯಕ್ತಿಗಳೇ ನನಗೆ ಮತ್ತೊಂದು ರೀತಿಯ ಪೆಟ್ಟನ್ನು ಕೊಟ್ಟು ಮತ್ತೊಂದು ರೀತಿಯ ನೋವನ್ನು ಕೊಟ್ಟು ನನ್ನ ಬಿಟ್ಟು ದೂರ ಹೋದರು. ಯಾರನ್ನ ನಂಬೋಕ್ಕೂ ಕೂಡ ನನಗೆ ಭಯ ಆಗ್ತಿದೆ. ಯಾಕೆ ದೇವರು ನನ್ನ ಹಣೆ ಬರದಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದನ್ನ ಬರದೇ ಇಲ್ವಾ, ಯಾಕೆ ಈ ಥರ ಆಗ್ತಾ ಇದೆ ಅಂತ ತುಂಬ ಜನ ನೋವಲ್ಲಿ ಯೋಚನೆ ಮಾಡಿ ಮಾಡಿ ಕುಗ್ಗೋಗ್ತಾ ಇದ್ದೀರಾ. ಅಂದರೆ ಬೆಳಗ್ಗೆ ಎಲ್ಲರ ಜೊತೆ ಇದ್ದಾಗ ತುಂಬ ಚೆನ್ನಾಗಿ ನಗ್ನಗ್ತಾ ಇರ್ತೀರಾ, ನಿಮ್ಮ ಮನಸ್ಸಲ್ಲಿ ನೋವೇ ಇಲ್ವೇನೋ ಅನ್ನೋ ರೀತಿ ಅವ್ರ ಜೊತೆ ನೀವು ನಡ್ಕೋತೀರಾ. ನಿಮ್ಮ ನೋವನ್ನು ಯಾರ ಜೊತೆಗೂ ಕೂಡ ನೀವು ಯಾರ ಹತ್ರ ಕೂಡ ತೋರಿಸ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಆದರೆ ಯಾವಾಗ ನೀವು ಒಬ್ಬರೇ ಇರ್ತೀರೋ, ರಾತ್ರಿ ಆಗಲಿ ಅಥವಾ ಒಂಟಿಯಾಗಿದ್ದಾಗ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಮಾಡಿ ತುಂಬ ಕುಗ್ಗೋಗ್ತಾ ಇದ್ದೀರಾ. ಒಳಗಿಂದೊಳಗೆ ಏನೋ ಬದುಕಬೇಕಲ್ಲ ಅಂತ ಬದುಕ್ತಾ ಇದ್ದೀರಾ. ಆದರೆ ದಿನೇ ದಿನೇ ನಿಮ್ಮ ಪರಿಸ್ಥಿತಿ ಹೆಂಗಾಗ್ತಾ ಇದೆ ಅಂದರೆ ಬದುಕೇ ಸಾಕು ಅನ್ನೋಷ್ಟು ನೋವಿಗೆ ಒಳಗಾಗ್ತಾ ಇದ್ದೀರಾ. ಸತ್ಯ ಅಲ್ವಾ ಇದು? ಅಕ್ಷರಶಃ ಸತ್ಯ ಹೇಳ್ತಾ ಇರೋದು ನಾನು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದರೆ ಒಂದು ಸತ್ಯವನ್ನು ಹೇಳ್ತೀನಿ, ಆತ್ಮವಿಶ್ವಾಸವನ್ನು ದಯವಿಟ್ಟು ಕೂಡ ಕಳ್ಕೊಬೇಡಿ. ಇಷ್ಟು ದಿನ ಒಳ್ಳೇದಾಗದೇ ಇರೋದು ನೀವು ಆತ್ಮವಿಶ್ವಾಸವನ್ನು ಕಳ್ಕೊಬೇಡ ಅಂದ ತಕ್ಷಣ ನನಗೆ ಒಳ್ಳೇದಾಗುತ್ತಾ ಅನ್ನುವಷ್ಟು ಕೂಡ ಮನಸ್ಥಿತಿ ನಿಮಗೆ ಬಂದ್ಬಿಟ್ಟಿದೆ. ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ನೀವು ಕೇಳುವಂಥ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇವಾಗ ಬಂದಿದೆಯಲ್ಲ, ಈ ಪ್ರಶ್ನೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಈ ಜೀವನ ನಿಮಗೆ ಅಷ್ಟೊಂದು ನೋವನ್ನು ಕೊಟ್ಟಿದೆ, ಜನಗಳಿಂದ ಅಷ್ಟೊಂದು ಅವಮಾನಗಳನ್ನ ಪಟ್ಟಿದ್ದೀರಾ. ಎಲ್ಲಿ ನನ್ನ ಹಣೆ ಬರ ಸರಿನೇ ಇಲ್ವೇನೋ, ನನ್ನ ಹಣೆ ಬರ ಸರಿ ಆಗೋದೇ ಇಲ್ವೇನೋ, ನನ್ನ ಜೀವನದಲ್ಲಿ ಒಳ್ಳೆ ದಿನಗಳು ಬರೋದೇ ಇಲ್ವೇನೋ, ಬರೋದು ಇಲ್ಲ, ದೇವ್ರು ಅನ್ನೋದೇ ಸುಳ್ಳು ಅನ್ನೋಷ್ಟು ನೋವಿಗೆ ನೀವು ಒಳಗಾಗಿದ್ದೀರಾ. ಸತ್ಯ ಇದು ಹೇಳ್ತಾ ಇರೋದು ನಾನು. ಆದರೆ ಒಂದು ಹೇಳ್ತೀನಿ, ನಿಮಗೆ ಒಳ್ಳೇದಾಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಜೀವನ ಅನ್ನುವಂಥದ್ದು ಒಂದು ಪುಸ್ತಕ ಅಂತ ತಗೊಂಡ್ರೆ ಕೆಲವರಿಗೆ ಒಳ್ಳೆ ದಿನಗಳನ್ನುವಂಥದ್ದು ಮೊದಲಿಂದಲೇ ಶುರು ಆಗುತ್ತೆ, ಇನ್ನು ಕೆಲವರಿಗೆ ನಡುವೆ ಶುರು ಆಗುತ್ತೆ, ಇನ್ನು ಕೆಲವರಿಗೆ ಕೊನೆಯದಾಗಿ ಶುರುವಾಗುತ್ತೆ. ಆದರೆ ಆ ಪುಸ್ತಕ, ಜೀವನ ಅನ್ನುವಂಥ ಪುಸ್ತಕ ಏನಿದೆ ಅಲ್ಲ ಇವರೇ, ಅದು ಸುಖ ಶಾಂತಿ ನೆಮ್ಮದಿ ಆಗಲಿ ಅಥವಾ ಒಳ್ಳೆ ದಿನಗಳಿಂದಾಗಲಿ ಕೆಟ್ಟ ದಿನಗಳಿಂದಾಗಲಿ ಅವಮಾನಗಳಿಂದಾಗಲಿ ಎಲ್ಲದರಿಂದ ಕೂಡಿರ್ತಕ್ಕಂಥದ್ದು. ದೇವರ ಆ ಒಂದು ಪುಸ್ತಕದಲ್ಲಿ ಎಲ್ಲವನ್ನು ಸಹ ಬರೆದಿದ್ದಾನೆ. ಆದರೆ ನೀವೇ ಹೇಳ್ತಿದ್ದೀರ ನಿಮ್ಮ ಬಾಯಿನ ಬಿಟ್ಟು, ಇಲ್ಲಿವರೆಗೂ ಕೂಡ ನಾನು ಯಾವುದೇ ರೀತಿಯ ಒಳ್ಳೆ ದಿನಗಳನ್ನ ನೋಡಿಲ್ಲ ಅಂತ ಅಂದರೆ ಖಂಡಿತ ನೀವು ಒಳ್ಳೆ ದಿನಗಳನ್ನ ನೋಡಲೇಬೇಕು. ಯಾಕಂದರೆ ನೀವು ಕೂಡ ಈ ಭೂಮಿ ಮೇಲೆ ಎಲ್ಲರೂ ಹೆಂಗೋ ನೀವು ಕೂಡ ಹಂಗೇನೆ. ಯಾರಿಗೇನು ದೇವರು ಸ್ಪೆಷಲಾಗಿ ಅನುಗ್ರಹ ಮಾಡೋದಿಲ್ಲ, ಇದು ನೆನಪಿರಲಿ ನಿಮಗೆ. ದೇವರ ದೃಷ್ಟಿಲಿ ನಾವೆಲ್ಲರೂ ಕೂಡ ಒಂದೇ. ದೇವರ ದೃಷ್ಟಿಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಎಂಥದ್ದು ಸಹ ಇಲ್ಲ. ಅವ್ರ ಮೇಲೂ ಇವ್ರ ಕೇಳು ಏನೂ ಸಹ ಇಲ್ಲ. ನಾವೆಲ್ಲರೂ ಕೂಡ ದೇವರ ಮಕ್ಕಳೇ. ನೀವು ಕೆಲವು ಸಲ ಯೋಚನೆ ಮಾಡಿ, ಏನೋ ಮಾಡ್ಕೊಳ್ಳೋಣ ಅಂತ ಹೋದ್ರೂ ಕೂಡ ಏನೂ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಯಾವುದೋ ಒಂದು ಶಕ್ತಿ ನಿಮ್ಮನ್ನ ತಡೀತಾ ಇದೆ. ಅದೇ ದೈವ ಶಕ್ತಿ, ಅದೇ ದೈವ ಶಕ್ತಿ. ನನ್ನ ಜೀವನದಲ್ಲೂ ಕೂಡ ನಾನು ಯಾಕೆ ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಪರಿಸ್ಥಿತಿನ ನಾನು ಕೂಡ ಅನುಭವಿಸಿದ್ದೀನಿ. ನಾನು ಯಾವತ್ತೂ ಕೂಡ ಯೂಟ್ಯೂಬಲ್ಲಿ ವಿಡಿಯೋಸ್ನ ಮಾಡ್ತೀನಿ, ನಿಮ್ಮ ಮುಂದೆ ಕುತ್ಕೊಂಡು ನಾನು ಮಾತಾಡ್ತೀನಿ, ರಾಯರ ಬಗ್ಗೆ ಹೇಳ್ತೀನಿ ಅಂತ ನಾನು ಯಾವತ್ತೂ ಕೂಡ ಕನ್ಸು ಮನಸ್ಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ.
ತುಂಬಾ ಕುಗ್ಗೋಗಿದ್ದೆ. ತುಂಬಾ ಕುಗ್ಗೋದಾಗ ನನಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬ ಜನ ನನಗೆ ನನಗೆ ತುಂಬಾ ಬೇಕಾದಂಥ ವ್ಯಕ್ತಿಗಳು ಕೆಲವರು ನನಗೆ ಹೇಳಿದರು. ಒಬ್ಬರಂತೂ ತುಂಬಾ ಮುಖ್ಯವಾಗಿ ಹೇಳಿದರು, ನೀನು ಮೊದಲು ಹೆಂಗಿದ್ದೋ ಗೊತ್ತಿಲ್ಲ, ರಾಯರ ಬಗ್ಗೆ ವಿಡಿಯೋಸ್ನ ಮಾಡು. ಯಾಕೆ ಹೇಳಿದ್ರಂತ ಅಂದರೆ, ನಾನು ಮಾಡಿದಂಥ ವಿಡಿಯೋಸ್ಗೆ ರಾಯರಿಗೆ ವಾಯ್ಸ್ ಕೊಡ್ತಾಯಿದ್ರು ಕೆಲವರು. ರಾಯರ ಒಂದು ವಿಡಿಯೋಸ್ಗೆ ನನ್ನ ವಾಯ್ಸ್ ಒಂದು ಸೇವೆಯಾಗಿ ಮುಟ್ತಾ ಇತ್ತು. ಅದರಿಂದ ಅವ್ರು ನನಗೆ ಏನು ಹೇಳಿದ್ರು ಅಂತಂದರೆ, ರಾಯರ ಬಗ್ಗೆ ವಿಡಿಯೋಸ್ನ ಮಾಡು ನೀನು, ಒಳ್ಳೇದಾಗುತ್ತೆ ಅಂತ. ಆವಾಗ ಅವ್ರಿಗೆ ಕೇವಲ ಮಾತಾಗಿರ್ಬೋದು, ಆದರೆ ನಾನು ಸ್ವೀಕರಿಸಿದ್ದೇನು ಗೊತ್ತಾ, ರಾಯರು ನನಗೆ ಹೇಳಿಸ್ತಾ ಇದ್ದಾರೆ. ನನಗೆ ಯೂಟ್ಯೂಬಲ್ಲೂ ಕೂಡ ಒಬ್ಬರು ತಂಗಿ ಹೇಳಿದರು, ಫಸ್ಟ್ ನಾನು ಮೋಟಿವೇಶನ್ ವೀಡಿಯೋಸ್ನ ಮಾಡ್ತಾ ಇದ್ದೆ, ನೀವು ನೋಡಿರ್ತೀರಾ. ಆದರೆ ನನಗೊಬ್ಬರು ತಂಗಿ ಕೂಡ ಹೇಳಿದರು, ಅಣ್ಣ ನೀವು ರಾಯರ ಬಗ್ಗೆ ವಿಡಿಯೋಸ್ನ ಮಾಡಿ ಅಂತ. ಅದು ಕೂಡ ಅವ್ರಿಗೆ ಕೇವಲ ಕಮೆಂಟ್ ಆಗಿರ್ಬೋದು, ನನಗೂ ಕೂಡ ಒಂದು ಕಮೆಂಟ್ ಆಗಿರ್ಬೋದು, ಆದರೆ ನನ್ನ ಮನಸ್ಸಾಕ್ಷಿಗೆ ಅದು ರಾಯರೇ ಹೇಳಿಸಿದ್ದಂತಲೇ ನಾನು ಸ್ವೀಕರಿಸಿದ್ದು. ರಾಯರನ್ನ ನಂಬಿದ ಮೇಲೆ ನಿಮ್ಮ ಕಷ್ಟಗಳು ದೂರ ಆಯ್ತಾ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಕೂಡ ಕೇಳೋರು ಇರ್ತೀರಾ. ಇದನ್ನು ಕೂಡ ತಪ್ಪು ಅಂತ ಹೇಳಲ್ಲ, ನಿಮ್ಮ ಸದ್ಯದ ಪರಿಸ್ಥಿತಿ ಆ ಥರ ಕೇಳೋ ಥರ ಮಾಡ್ತಾ ಇದೆ. ಆದರೆ ಸತ್ಯ ಹೇಳ್ತೀನಿ, ಎಷ್ಟೇ ಕಷ್ಟಗಳಿದ್ರೂ ಕೂಡ ನಾನಿದ್ದೀನಿ, ನೀನು ಭಯ ಪಡಬೇಡ ಅನ್ನುವಂಥ ಧೈರ್ಯವನ್ನು ರಾಯರು ನೀಡಿದ್ದಾರೆ. ನಾನಿದ್ದೀನಿ ನಿನಗೆ, ನೀನು ಭಯ ಪಡಬೇಡ, ಕಷ್ಟ ಏನೇ ಕಷ್ಟ ಬಂದರೂ ಕೂಡ ಒಂದು ಪರಿಹಾರವನ್ನು ತೋರಿಸ್ತಾರೆ ರಾಯರು. ಇನ್ನೇನು ತೋರಿಸ್ಬೇಕು ನನಗೆ? ಕಷ್ಟಗಳನ್ನ ಕೊಡೋದೇ ಬೇಡ ಅಂತಲ್ಲ, ಏನೇ ಕಷ್ಟ ಬಂದರೂ ಕೂಡ ಒಂದು ದಾರಿನ ತೋರಿಸ್ತಾರೆ. ನಾನಿದ್ದೀನಿ ನಿನಗೆ, ಈ ಥರ ಕಷ್ಟ ಬಂತ ನಿನಗೆ ಇಲ್ಲೊಂದು ದಾರಿ ಇದೆ, ಈ ದಾರಿಲಿ ಹೋಗು, ಆ ಕಷ್ಟಗಳು ನಿನ್ನ ಹತ್ರ ಬರ್ದಿರೋಂಗೆ ನಾನು ನೋಡ್ಕೋತೀನಿ ಅನ್ನುವಂಥದ್ದನ್ನು ಪ್ರತಿ ಹೆಜ್ಜೆಯಲ್ಲೂ ಕೂಡ ರಾಯರ ಜೊತೆಗಿದ್ದು ನಮ್ಮನ್ನು ಕಾಪಾಡ್ತಿದ್ದಾರೆ. ನಿಮ್ಮನ್ನು ಕೂಡ ಕಾಪಾಡ್ತಾರೆ. ಯಾಕಂದರೆ ನಿಮ್ಮಲ್ಲೂ ಕೂಡ ಒಂದು ಸ್ವಚ್ಛವಾದ ಮನಸ್ಸಿದೆ. ಇಷ್ಟೊಂದು ನೋವಿಗೆ ಒಳಗಾಗಿದ್ದೀರಾ ಅಂತ ಅಂದರೆ ನೀವು ಎಲ್ಲರಿಗೂ ಎಲ್ಲರನ್ನೂ ನಂಬುವಂಥ ಗುಣ ಒಂದು ನಿಮ್ಮಲ್ಲಿದೆ, ಎಲ್ಲರನ್ನು ತುಂಬ ಬೇಗ ನಂಬಿಡ್ತೀರಾ. ಎರಡನೇದಾಗಿ ನಿಮ್ಗೆ ಏನಾಗಿದೆ ಅಂತ ಅಂದರೆ ಮತ್ತೊಬ್ಬರ ಕಷ್ಟಗಳಿಗೆ ಸ್ಪಂದಿಸೋಕೆ ಹೋಗ್ತೀರಾ. ಅದು ಒಳ್ಳೆಯವರೋ ಕೆಟ್ಟವರೋ ಬೇಕಾಗಿಲ್ಲ, ಯಾರೋ ಕಷ್ಟದಲ್ಲಿದ್ದರೆ ಅಯ್ಯೋನಕ್ಕೆ ಹೋಗಿ ಕೂಡ ಕಷ್ಟಕ್ಕೆ ಸಿಲುಕ್ತಾ ಇದ್ದೀರಾ. ದಯವಿಟ್ಟು ಎಲ್ಲರನ್ನ ನಂಬೋದನ್ನ ಬಿಡಿ. ನಾನು ಕೊನೆಯದಾಗಿ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ರಾಯರನ್ನ ಪೂಜಿಸ್ತಾ ಬನ್ನಿ. ರಾಯರನ್ನ ಪೂಜಿಸಿದ ಮೇಲೆ ನನಗೆ ಎಷ್ಟೋ ರೀತಿಯ ನೆಮ್ಮದಿನ ಕೊಟ್ಟಿದ್ದಾರೆ, ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಇವತ್ತು ನಿಮ್ಮ ಹತ್ರ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೂ ಕೂಡ ಇದು ಕೂಡ ರಾಯರು ನನಗೆ ಕೊಟ್ಟಂಥ ಒಂದು ಒಂದು ಮಾತಾಗಿರ್ಬೋದು, ಒಂದು ಶಕ್ತಿಯಾಗಿರ್ಬೋದು, ಒಂದು ದಾರಿದೀಪ ಆಗಿರ್ಬೋದು. ನಮಗೆಲ್ಲರೂ ಕೂಡ ರಾಯರೇ. ರಾಯರು ಏನು ಹೇಳಿಸ್ತಾರೋ ಅದನ್ನು ನಾವು ನಿಮ್ಮ ಹತ್ರ ಹೇಳೋದು. ನೀವು ನಿಮ್ಮ ಕಷ್ಟ ಸುಖಗಳನ್ನು ನಾನು ಕೇಳ್ತೀನಿ, ನನ್ನ ಕಷ್ಟ ಸುಖಗಳನ್ನ ನೀವು ಕೇಳ್ತೀರಾ. ಯಾಕಂದರೆ ನಾವೆಲ್ಲರೂ ಕುಟುಂಬ. ಇಲ್ಲಿ ಯಾಕೆ ಇಷ್ಟೊಂದು ನಿಮ್ಗೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂದರೆ, ವ್ರತಗಳನ್ನು ಹೇಳ್ತಾ ಇಲ್ಲ ನಾನು, ರಾಯರನ್ನ ಪೂಜಿಸುತ್ತಾ ಬನ್ನಿ ನೀವು. ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಅಮ್ಮಂದಿರು, ಅಕ್ಕಂದಿರು, ತಂಗೀರು, ಯಾರೇ ಆಗಿರಲಿ ಮಾ, ನೀವು ನಾನು ಒಂದು ಹೇಳ್ತೀನಿ, ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ರಾಯರು ಅಷ್ಟು, ರಾಯರು ಹೆಂಗಿದ್ದಾರೆ ಅಂದರೆ ಅವ್ರ ಬಗ್ಗೆ ಹೇಳೋಕ್ಕೂ ಕೂಡ ನನಗಾಗೋದಿಲ್ಲ, ಅಷ್ಟು ಕರುಣಾಮಯಿಗಳು ರಾಯರು. ನಾವು ಅನ್ಕೊಂಡ್ಬಿಡ್ತೀವಿ ದೇವ್ರೇನು ಬಂದ್ಬಿಡ್ತಾರಾ, ಕಷ್ಟಗಳಿಗೆ ಸ್ಪಂದಿಸ್ತಾರಾ ಅಂತ. ನಮಗೆ ಮುಕ್ಕೋಟಿ ದೇವಾನುದೇವತೆಗಳ ಅನುಗ್ರಹ ಸಿಗಬೇಕಂದ್ರೆ ನಾವು ಗುರುಗಳ ಪಾದವನ್ನು ಹಿಡಿಲೇಬೇಕು. ಯಾವಾಗ ನಮ್ಮ ಒಂದು ಕಷ್ಟಗಳನ್ನ ಗುರುಗಳ ಪಾದಕ್ಕೆ ನಾವು ಒಪ್ಪಿಸ್ತೀವೋ, ಗುರುಗಳಿದ್ದಾರೆ ಅಂತ ನಾವು ಸ್ವಚ್ಛವಾಗಿ ನಂಬಿರ್ತೀವೋ, ನಮ್ಮ ಒಂದು ಕೂಗೈತಲ್ಲ ಮುಕ್ಕೋಟಿ ದೇವಾನುದೇವತೆಗಳಿಗೂ ಕೂಡ ಮುಟ್ಟುತ್ತೆ. ಇದರಲ್ಲಿ ಎರಡನೇ ಮಾತೇ ಇಲ್ಲ, ಇದರಲ್ಲಿ ಸಂದೇಹ ಕೂಡ ಬೇಡ, ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಏನೋ ನಿಮಗೆ ಒಂದೆರಡು ಮಾತುಗಳನ್ನ ಹೇಳಿ ನಾನು ಹೋಗ್ಬೇಕಂತ ಈ ವಿಡಿಯೋನ ಮಾಡ್ತಾ ಇಲ್ಲ. ತುಂಬಾ ಕುಗ್ತಾ ಇದ್ದೀರಾ, ಬದುಕು ಸಾಕು ಅನ್ಕೊತಾ ಇದ್ದೀರಲ್ಲ, ನೀವು ಬದುಕು ಸಾಕು ಅಂತ ಅನ್ಕೋಬಾರ್ದು. ನಾನು ರಾಯರ ಮೇಲೆ ಎಷ್ಟು ನಂಬಿಕೆನ ಇಟ್ಟಿದ್ದೀನಲ್ಲ, ಅಷ್ಟೇ ನಂಬಿಕೆ, ಅಷ್ಟೇ ಒಂದು ಧೈರ್ಯ, ಅಷ್ಟೇ ಒಂದು ಸತ್ಯವನ್ನು ಹೇಳ್ತೀನಿ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಇದು ರಾಯರ ಸಾಕ್ಷಿಗೂ ಕೂಡ ಸತ್ಯ. ರಾಯರನ್ನ ನೀವು ನಿಷ್ಕಲ್ಮಶ ಮನಸ್ಸಿಂದ ನಂಬಿದ್ದೀರಾ ಅಂತ ಅಂದರೆ ನಿಮ್ಮ ಕಷ್ಟಗಳು ಖಂಡಿತ ದೂರ ಆಗುತ್ತೆ. ರಾಯರು ದೂರ ಮಾಡ್ತಾರೆ. ರಾಯರು ಅಷ್ಟು ಸುಲಭವಾಗಿ ಕೈ ಬಿಡೋದಿಲ್ಲ ನಿಮ್ಮನ್ನು. ಯಾರು ಜನಗಳು ಯಾರು ನನ್ನ ಕೈ ಹಿಡಿತಿಲ್ಲ ಅಂತಂದ್ರೆ ರಾಯರು ಕೈ ಹಿಡಿತಾರೆ. ನಾವು ಮಾಡಬೇಕಾದಂಥದ್ದೇನು, ವ್ರತಗಳನ್ನು ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ರಾಯರ ಮಠಕ್ಕೆ ಹೋಗಿ ಬರುವಂಥದ್ದಾಗಿರ್ಬೋದು, ರಾಯರ ನಾಮವನ್ನು ತಗೊಳ್ಳುವಂಥದ್ದಾಗಿರ್ಬೋದು, ಹಲವಾರು ರೀತಿಯ ಇದೆ. ನಮ್ಮ ಕೂಗು ರಾಯರಿಗೆ ಮುಟ್ಟಬೇಕಾದ್ರೆ ಹಲವಾರು ರೀತಿಯ ದಾರಿಗಳಿದೆ. ನಾವು ಒಟ್ಟಿನಲ್ಲಿ ರಾಯರನ್ನ ಪೂಜಿಸ್ತಾ ಬರಬೇಕು. ಯಾವುದೇ ದೇವರಾಗಲಿ, ನಿಮ್ಮ ಇಷ್ಟ ದೇವ್ರನ್ನ, ನಾನು ರಾಯರನ್ನೇ ಅಂತ ಕೂಡ ಹೇಳ್ತಾ ಇಲ್ಲ, ಆದರೆ ನಾನು ರಾಯರನ್ನ ನಂಬಿದ ಮೇಲೆ ಒಳ್ಳೇದಾಗ್ತಾ ಇದೆಯಲ್ಲ, ನಿಮಗೂ ಕೂಡ ಒಳ್ಳೇದಾಗಲಿ ಅನ್ನೋಗೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಇಷ್ಟ ದೇವರು ಯಾರೇ ಇರಲಿ ಪೂಜಿಸ್ತಾ ಬನ್ನಿ, ನಂಬಿ ದೇವ್ರನ್ನ, ಖಂಡಿತ ಕೈ ಬಿಡೋದಿಲ್ಲ. ಎಲ್ಲ ಕೆಲಸವನ್ನು ಬಿಟ್ಟು ಇದನ್ನೇ ಮಾಡಿ ಅಂತ ಹೇಳ್ತಾ ಇಲ್ಲ ನಾನು. ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ರಾಯರನ್ನ ನೆನೆಸ್ಕೊಳ್ಳೋಣ. ನನ್ನಪ್ಪ ಇದ್ದಾನೆ, ನನ್ನಪ್ಪ ಇದ್ದಾನಲ್ಲ, ನನ್ನಪ್ಪ ನನ್ನ ಕೂಗು ಮುಟ್ಟುತ್ತೆ. ಯಾರು ಜನಗಳನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೂ ಕೂಡ ದೇವ್ರು ಅರ್ಥ ಮಾಡ್ಕೊಳ್ಳಲ್ವಾ? ದೇವ್ರಿಗೆ ಮುಟ್ಟುತ್ತೆ, ನನಗೂ ಕೂಡ ಒಳ್ಳೇದಾಗತ್ತೆ. ಮಾತಾಡ್ತಿದ್ದಾರಾ, ಆ ಅವಮಾನ ಮಾಡ್ತಿದ್ದಾರಾ, ಬಂಧುಗಳಲ್ಲಿ ಅವಮಾನ ಮಾಡ್ತಿದ್ದಾರಾ, ನಿಮಗೆ ಜೊತೆಗಿರೋರು ಅವಮಾನ ಮಾಡ್ತಿದ್ದಾರಾ, ಮಾಡಲಿ. ಆದರೆ ಒಂದು ಹೇಳ್ತೀನಿ, ಯಾರೇ ನಿಮ್ಮನ್ನು ಕೈ ಬಿಟ್ಟರು, ಯಾರೇ ನಿಮ್ಮನ್ನು ಕೀಳಾಗಿ ನೋಡಿದ್ರು ಕೂಡ ರಾಯರ ಕೈ ಬಿಡೋದಿಲ್ಲ. ರಾಯರು ಒಂದು ಸಲ ನಿಮ್ಮನ್ನು ಕೈ ಹಿಡಿಯೋಕೆ ಶುರು ಮಾಡಿದ್ರೆ ನೀವು ಬೇಡ ಅಂದ್ರೂ ಕೂಡ ರಾಯರು ಬಿಡೋದಿಲ್ಲ. ಅಷ್ಟು ಕರುಣಾಮಯಿಗಳು ರಾಯರು ಸತ್ಯವಾಗ್ಲು. ಕೆಲವರು ಕಮೆಂಟ್ಸ್ ಮಾಡಿರ್ತಾರೆ ನೋಡಿ, ಅದನ್ನೆಲ್ಲ ನಾನು ಎದಕ್ಕೆ ನೀಟಾಗಿ ಓದಿರ್ತೀನಿ ಅಂತ ಅಂದರೆ, ಕೆಲವರಿಗೆ ರಿಪ್ಲೈ ಮಾಡೋದು ಲೇಟ್ ಆಗಿರ್ಬೋದು, ಆದರೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ, ನೋಡ್ತೀನಿ. ಆದರೆ ಅದು ರಿಪ್ಲೈ ಮಾಡಿದ್ರು ಮಾಡದೇ ಇದ್ದರೂ ಕೂಡ ನಾನು ನೋಡಿದಾಗ ಖಂಡಿತವಾಗ್ಲೂ ಕೂಡ ಪೂಜಾ ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ, ರಾಯರ ಹತ್ರ ಕೇಳ್ಕೊತೀನಿ ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ ಕೂಡ. ಅಷ್ಟೊಂದು ಪ್ರೀತಿಯಿಂದ ನಿಮ್ಮ ನೋವನ್ನು ನನ್ನ ಹತ್ರ ಹೇಳ್ಕೊಂಡಾಗ, ಕಮೆಂಟ್ಸಲ್ಲಿ ಹೇಳ್ಕೊಂಡಾಗ, ಅದು ಕೇವಲ ನನ್ನ ವಿಡಿಯೋಗೆ ಬರಲ್ಲ, ಅದು ರಾಯರ ಪಾದಕ್ಕೆ ಮುಟ್ಟುತ್ತಂತಲೇ ನಾನು ಹೇಳಬಲ್ಲೆ ನಿಮಗೆ. ಖಂಡಿತ ನಾನು ರಾಯರಿಗೆ ಮುಟ್ಲಿ ಅಂತಲೇ ಹೇಳ್ತೀನಿ. ನಿನ್ನೆ ವಿಡಿಯೋದಲ್ಲಿ ರಾತ್ರಿ ಯಾಕೆ ನಿಮಗೆ ರಾಯರ ಹತ್ರ ನಿಮ್ಮ ಕಷ್ಟಗಳನ್ನ ಹೇಳಿ ಪ್ರಾರ್ಥನೆ ಮಾಡಿ ಮಲ್ಕೊಳ್ಳಿ ಅಂತ ಹೇಳಿದೆ ಅಂತ ಅಂದರೆ, ಬೆಳಿಗ್ಗೆಲ್ಲ ನಾವು ಸಾಕಷ್ಟು ಜಂಜಾಟಗಳಲ್ಲಿರ್ತೀವಿ. ಅದೇ ರಾತ್ರಿ ಮಲಗುವಾಗ ನಾವು ಕೈಕಾಲು ಮುಖ ತಕ್ಕೊಂಡು ರಾಯರ ಹತ್ರ ಹೋಗಿ ನಮ್ಮ ಮನಸ್ಸಲ್ಲಿ ಏನಿದೆ ಕಣ್ಣು ಮುಚ್ಚಿ ನಾವೆಲ್ಲವನ್ನು ಕೂಡ ಶ್ರೀ ಗುರು raghavendra ಅಂತ ಹೇಳ್ಕೊಂಡು, ನನ್ನಪ್ಪ ಈ ಥರ ಇದೆ ಅಂತ ನಮ್ಮೆಲ್ಲ ಕಷ್ಟಗಳನ್ನು, ಮನಸ್ಸಲ್ಲಿರ್ತಕ್ಕಂಥ ನೋವುಗಳನ್ನು ಹೇಳ್ಕೊಂಡು ಮಲಗೋದ್ರಿಂದ ನಮ್ಮ ಕಷ್ಟಗಳೇನಿದೆ ಅಲ್ಲ, ನಾವು ಅಷ್ಟೇ ಶಾಂತವಾಗಿ ಮಲಗಿರ್ತೀವಲ್ವ, ನೆಮ್ಮದಿಲ್ಲ ಒಪ್ಕೋತೀನಿ ನಾನು, ನಿದ್ದೆ ಬರ್ತಾ ಇಲ್ಲ ನಿಮಗೆ, ಆದರೆ ನಿಮ್ಮ ಕಷ್ಟಗಳಲ್ಲಿ ತುಂಬ ಬೇಗ ರಾಯರಿಗೆ ಮುಟ್ಟುತ್ತೆ. ಅಂದರೆ ನಾವು ರಾತ್ರಿ ಸಮಯದಲ್ಲಿ ನಮ್ಮ ಬಗ್ಗೆ ಮಾತ್ರ, ನಮ್ಮ ಜೀವನದ ಬಗ್ಗೆ ಮಾತ್ರ ಏನಾಗ್ತಾಯಿದೆ ಅದ್ರ ಬಗ್ಗೆನೇ ಯೋಚಿಸ್ತೀವಿ. ಬೆಳಗ್ಗೆ ಅಷ್ಟು ಸಮಯ ಇರಲ್ಲ, ಅವ್ರ ಜೊತೆ ಇವ್ರ ಜೊತೆ ಜಂಜಾಟದಲ್ಲಿ ಹೋಗ್ಬಿಡ್ತೀವಿ. ಎಷ್ಟೇ ನೋವಿದ್ರೂ ಕೂಡ ಅವ್ರಿವ್ರ ಜೊತೆ ಕಳೆದು ಮರಿಬೇಕಂತ ಪ್ರಯತ್ನ ಪಡ್ತೀವಿ, ಆದರೆ ಆಗೋದಿಲ್ಲ. ನಮ್ಮ ಜೀವನ ಸರಿ ಮಾಡೋಕ್ಕೆ ನಮಗೆ ರಾಯರು ಬೇಕು.
ಒಂದು ಮಾತ್ರ ಕೊನೆಯದಾಗಿ ಹೇಳ್ತೀನಿ ನಿಮಗೆ, ರಾಯರು ಒಳ್ಳೇದು ಮಾಡ್ತಾರೆ, ರಾಯರು ಇರೋದು ಸತ್ಯ, ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಆದರೆ ನನ್ನ ಕುಟುಂಬ ಅಂತ ಹೇಳ್ತಾ ಇದ್ದೀನಿ, ಆತ್ಮವಿಶ್ವಾಸವನ್ನು ಯಾವತ್ತೂ ಕೂಡ ಕಳ್ಕೊಬೇಡಿ. ಈ ವಿಡಿಯೋ ಮುಖಾಂತರ ನಾನು ಕೂಡ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ, ನಿಮ್ಮ ಕಷ್ಟಗಳನ್ನು ಶ್ರೀ ಗುರು raghavendra ಸ್ವಾಮೀಜಿಗಳು ದೂರ ಮಾಡಲಿ, ನಿಮ್ಮನ್ನು ಕೂಡ ನಾಲ್ಕು ಜನರ ಥರ ನಗ್ನಗ್ತಾ ಇಡಲಿ, ಆಡಂಬರದ ಜೀವನ ಕೊಡಲಿಲ್ಲ ಅಂದರೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಡಲಿ, ನಿಮ್ಮ ಕಣ್ಣೀರನ್ನ ಒರೆಸ್ಲಿ, ನಿಮ್ಮನ್ನು ಕಾಪಾಡಲಿ. ಇಷ್ಟು ಮಾತ್ರ ನಾನು ನನ್ನ ಪ್ರೀತಿಯ ಕುಟುಂಬ ನನ್ನವರು ಅಂದ್ಕೊಂಡೆ ನಾನು ಕೇಳ್ತಾ ಇದ್ದೀನಿ. ಒಳ್ಳೇದಾಗತ್ತೆ, ಭರವಸೆನ ಕಳ್ಕೊಬೇಡಿ. ಸೊ ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನಿಮ್ಮನ್ನೇ ನಂಬ್ಕೊಂಡು ಕುಟುಂಬ ಕೂಡ ಇದೆ. ನಾವೆಲ್ಲರೂ ರಾಯರ ಮಕ್ಕಳು, ನಾವು ಕೂಡ ನಗ್ನಗ್ತಾ ಇರಬೇಕು. ಆದಷ್ಟು ಬೇಗ ನಿಮ್ಮ ಕಣ್ಣೀರನ್ನ ರಾಯರು ಒರೆಸ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.